ನಿರುದ್ಯೋಗಿ ವಿದ್ಯಾವಂತರಿಗೆ ಸುಮಾರು ಕೋಟಿ ಕೋಟಿ ಪಂಗನಾಮ ಹಾಕಿದ ಬಿಜೆಪಿ ಮಂಡಲದ ಅಧ್ಯಕ್ಷ ಎಎಂ ಮರುಳಾರಾಧ್ಯ ವಂಚನೆ ಮಾಡಿದ್ದಾರೆ ಎಂದು ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಆತನ ಸ್ನೇಹಿತ ಬಿವಿ ನಾಗರಾಜ್ ಅವರು ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, jagalur ಕ್ಷೇತ್ರದ ರಾಷ್ಟ್ರೀಯ ಬಿಜೆಪಿ ಮಂಡಲದ ಅಧ್ಯಕ್ಷ ಈ ಹಿಂದೆ ಕೆಲ ನಿರುದ್ಯೋಗಿ ವಿದ್ಯಾವಂತರಿಗೆ ಸರ್ಕಾರಿ ಉದ್ಯೋಗ ಮತ್ತು ಇತರೆ ಸೌಲಭ್ಯ ಕೊಡಿಸುವುದಾಗಿ ನಂಬಿಸಿ ಲಕ್ಷಾಂತರ ಹಣ ಲಪಟಾಯಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ. ಸ್ನೇಹತತ್ವಕ್ಕೆ ದ್ರೋಹವೆಸಗಿದ ಸ್ನೇಹಿತ ಮರುಳಾರಾಧ್ಯ ಸರ್ಕಾರಿ ಸೌಲಭ್ಯ ಕೊಡಿಸುವುದಾಗಿ ನಂಬಿಸಿ ಸುಮಾರು ಲಕ್ಷಗಟ್ಟಲೆ ಹಣ ಪಡೆದು ಯಾವುದೇ ಕೆಲಸ ಕೊಡಿಸದೆ ವಂಚಿಸಿದ್ದಾನೆ. ಮರುಳಾರಾಧ್ಯರವರು ಈ ಹಿಂದೆ ನನಗೆ ಸರ್ಕಾರಿ ಸೌಲಭ್ಯ ಕೊಡಿಸುತ್ತೇನೆ ಎಂದು ನನ್ನ ಜಮೀನನ್ನು ಬೇರೆಯವರಿಗೆ ಮಾರಾಟ ಮಾಡಿಸಿ ಲಾಬಿ ಮಾಡಿಕೊಂಡಿದ್ದ. ನಾನು ಪ್ರಶ್ನಿಸಿದರೆ ದಬ್ಬಾಳಿಕೆ ಮಾಡಲು ಬರುತ್ತಿದ್ರು. ನನ್ನ ಪಿತ್ರಾರ್ಜಿತ ಆಸ್ತಿಯನ್ನೇ ನನ್ನ ಗಮನವಿಲ್ಲದೆ ಅನ್ಯರಿಗೆ ನನ್ನ ಕುಟುಂಬದ ಪಿತ್ರಾರ್ಜಿತ ಆಸ್ತಿ ಮಾರಾಟ ಮಾಡಿ ನನಗೆ ಮೋಸ ಮಾಡಿದ್ರು. ಪುನಃ ನನ್ನ ಜಮೀನನ್ನು ಮರಳಿ ಪಡೆಯಲು ಹೋರಾಟ ನಡೆಸಿದ್ದೇನೆ. ಜಮೀನನ್ನು ಬಿಡಿಸಿಕೊಂಡು ನಾನು ಪಾರಾಗಿದ್ದೇನೆ. ತಾಲೂಕಿನ ಯುವಕರು ಇಂತಹ ಮೋಸಗಾರ ಬಿಜೆಪಿ ಅಧ್ಯಕ್ಷ ಮರುಳಾರಾಧ್ಯ ಮಾತಿಗೆ ಮರಳಾಗಬೇಡಿ. ಆದ್ದರಿಂದ ಬರುವ ಫೆಬ್ರವರಿ 5ರಂದು ಸಂಘ ಪರಿವಾರದ ಹಿಂದೂ ಸಂಗಮ ಉತ್ಸವ ಅಂಗವಾಗಿ ಬಿಜೆಪಿ ಮರುಳಾರಾಧ್ಯರವರಿಗೆ ಯಾವುದೇ ಜವಾಬ್ದಾರಿ ಕೊಡಬಾರದು. ಒಂದು ಕೊಟ್ಟಿದ್ದೇ ನಿಜವಾದರೆ ಸಂಘ ಪರಿವಾರವನ್ನು ದುರುಪಯೋಗ ಮಾಡಿಕೊಳ್ಳುವ ವ್ಯಕ್ತಿಯನ್ನು ದೂರ ಇಡಿ ಎಂದು ತಿಳಿಸಿದ್ದಾರೆ.
jagalurನಲ್ಲಿ ನಾನೇ ನಂಬಿದಂಥ ನನ್ನ ಸ್ನೇಹಿತರಿಂದ ನನಗೆ ಒಂದು ಅನ್ಯಾಯ ಆಗಿತ್ತು. ಅದು ಸಾಕಷ್ಟು ಸಾರಿ ನಾವು ಅದರ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡಿ ಅದು ಬಗೆಹರಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ರು, ಅದಾಗಲಿಲ್ಲ. ಆದರೆ ಅವನು ಪ್ರತಿದಿನ ನನಗೂ ಸೇರಿದಂತೆ ನಮ್ಮೆಲ್ಲ ಬೇರೆ ಬೇರೆ ಸ್ನೇಹಿತರಿಗೆ ಅವರಿಗೆ ಎಲ್ಲ ಒಂದು ರೀತಿ ಹೆಂಗೆ ಅಂದರೆ ದೌರ್ಜನ್ಯ ರೀತಿ ಅನ್ಯಾಯ ಮಾಡ್ತಾರೆ. ಅಂದರೆ ಮುಂಚೆ ಹೆಂಗೆ ಸ್ನೇಹಿತ ಒಳ್ಳೆ ಕೆಲಸಕ್ಕಾದರೆ ಸ್ನೇಹಿತ ಬರ್ತಾ ಬರ್ತಾ ಆ ಸ್ನೇಹನ ದುರುಪಯೋಗ ಪಡಿಸ್ಕೊಂತ ಬಂದ. ಅದು ಯಾವ ಮಟ್ಟಕ್ಕೆ ಮಿತಿ ಮೀರೈತೆ ಅಂತಂದರೆ ತಾಲೂಕಿನಾಗೆ ನಮ್ಗೆ ಭಾಳ ಜನ ಯುವಕರನ್ನ ವಿದ್ಯಾರ್ಥಿಗಳನ್ನ ದಾರಿ ತಪ್ಪಿಸೋಂಥ ಕೆಲಸ ಮಾಡಿದ. ಹಂಗಾಗಿ ನಾನು ಕೊನೆ ಒಂದು ಯೋಚನೆ ಮಾಡಿ ಈಗ ಹೊರಗೆ ಯಾರೋ ಬಂದು ಬಹಿರಂಗವಾಗಿ ಹೇಳಿದೆ, ನಾನು ಅನಿವಾರ್ಯ ಆಗತ್ತೆ, ನಾನು ಅದನ್ನು ಹೇಳಲೇಬೇಕನ್ನೋ ದೃಷ್ಟಿಯಿಂದ ಒಂದು ಉದ್ದೇಶ ಇಟ್ಕೊಂಡು ಬಂದೆ. ಈಗ ಅದು ನಮ್ಮ ಈಗ ಒಂದು 10ರಿಂದ 12 ವರ್ಷದಿಂದ ಭಾಳ ಒಂದು ರೀತಿ ನೋವನ್ನ ನಾನು ವೈಯಕ್ತಿಕವಾಗಿ ನುಂಗ್ಕೊಂಡು ಬಂದೆ. ಯಾವುದು ಹೇಳೋದು ಬೇಡ, ಸ್ನೇಹಿತನ ನಮ್ಮ ಮರ್ಯಾದೆ ಸ್ನೇಹಿತರ ಮಧ್ಯೆ ಎಲ್ಲ ಒಂದೇ ರೀತಿ ಇರುತ್ತೆ ಅಂತಂದೇಳಿ ಸಹಿಸ್ಕೊಂಡು ಬಂದೆ. ಆದರೆ ಕೊನೆಯ ಕ್ಷಣದಾಗ ಈಗ ನಾನೇ ಮುಳುಗೋಗ್ಬೇಕಾದ್ರೆ ಇದನ್ನು ಹೇಳಿಲ್ಲ ಅಂದ್ರೆ ತಪ್ಪಾಗುತ್ತೆ ಅಂತೇಳಿ ನನ್ನ ಮೇಲೆ ನಮ್ಮ ಕುಟುಂಬದವರು, ಸ್ನೇಹಿತರು ಎಲ್ಲರೂ ನನ್ನ ಮೇಲೆ ನಂದೇ ತಪ್ಪು ಅನ್ನೋಂಥ ಸಂದರ್ಭ ಬಂದಾಗ ಅದನ್ನು ನಾನು ನಿವಾರಣೆ, ನಾನು ಅದರಿಂದ ಹೊರಬರುವಂಥ ಪ್ರಯತ್ನ ಮಾಡಿದೆ. ಯಾಕಂದ್ರೆ ಈಗ ನನ್ನ ನಾಗರಾಜ ಒಂದು ರೀತಿ ಹೆಂಗೆ ನಮ್ಮ ಸ್ನೇಹಿತ ಯಾವ ಮಟ್ಟಕ್ಕೆ ನನ್ನ ಬಗ್ಗೆ ಇದು ಮಾಡೋದಂದ್ರೆ, ನಂದೇ ಜಮೀನಿನ ವಿಚಾರದಲ್ಲಿ ಎಂಟ್ರಿ ಆಗಿ ಅದರಲ್ಲೇ ಲಕ್ಷಾಂತರ ರೂಪಾಯಿ ಹಣಕಾಸಿನ ವ್ಯವಹಾರ ಮಾಡಿ ಅದರಲ್ಲೇ ಹೆಚ್ಚುವರಿ ಪಡೆದು ನನಗೆ ವಿರೋಧ ವ್ಯಕ್ತಪಡಿಸ್ಕೊಂತ ಬಂದ. ಅದು ಹೊಲ ನನ್ನ ಹೊಲ ಬಿಡಿಸ್ಕೊಳಕ್ ಹೋದಾಗ ನನಗೆ ವಿರೋಧ ಮಾಡ್ಕೊಂತ ಬಂದ. ಅವ್ರು ಈಗ ಇನ್ನೊಂದು ಯಾಕೆ ಈ ವಿಚಾರ ಈಗ ಸಂದರ್ಭಕ್ಕೆ ಬಂದೆ ಅಂದ್ರೆ, ಅವರು ಈ ಹಿಂದೆ ಸಂಘ ಪರಿವಾರದಾಗ ಕೆಲಸ ಮಾಡಿದ್ರು, ಈಗ ಯಾವ್ದೋ ಪಕ್ಷದಲ್ಲಿ ಇದಾರೆ, ಅವರು ಯಾವ್ದೋ ಒಂದು ರಾಜಕೀಯ ಪಕ್ಷದಾಗ ಇದ್ದಾರೆ. ಸಂಘ ಪರಿವಾರದಿಂದ ಯಾಕೆ ಈ ವಿಚಾರಕ್ಕೆ ಬಂದೆ ಅಂದ್ರೆ, ಈ ಫೆಬ್ರವರಿ 5ನೇ ತಾರೀಕು ಹಿಂದೂ ಸಂಗಮ ಅಂತ jagalur ಒಂದು ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮದಲ್ಲಿ ಅವರು ಪಾಲುದಾರಿಕೆಯನ್ನ ಕೆಲವರು ವಹಿಸ್ಕೊಂಡು ಆ ಮೀಟಿಂಗ್ಗಳಲ್ಲಿ ಅಲ್ಲಿರೋದು ನಾನು ಫೋಟೋಗಳು ಅಲ್ಲಿ ಇಲ್ಲಿ ಕೆಲವರು ಇರೋದನ್ನು ನನ್ನ ಗಮನಕ್ಕೆ ಬಂತು. ಈಗ ಆಲ್ರೆಡಿ ಹಳ್ಳಿಗಳಲ್ಲಿ ಯುವಕರಿಗೆ ಬೇರೆ ಬೇರೆಯವರಿಗೆಲ್ಲ ಅವ್ರು ದಾರಿ ತಪ್ಪಿಸಿದ್ದಾರೆ. ಈ ಸಂಗಮ ಹೆಸರಿನಲ್ಲಿ ಕಾರ್ಯಕ್ರಮದ ಜವಾಬ್ದಾರಿಯನ್ನು ತಗೊಂಡಾಗ್ಲಿ ಅಥವಾ ಅದರ ಹೆಸರಿನಲ್ಲಿ ಮತ್ತೆ ತಾಲೂಕಿನ ಜನಕ್ಕೆ ಆಗ್ಲಿ ಯುವಕರಿಗೆ ಮತ್ತೆ ಸಾರ್ವಜನಿಕರಿಗೆ ಅನ್ಯಾಯ ಮಾಡಬಾರ್ದು, ಮೋಸ ಮಾಡಬಾರ್ದು ಅಂತೇಳಿ ಆ ಸಂಘ ಪರಿವಾರದ ತಾಲೂಕು ಕಾರ್ಯವಾಹರಿಗೂ ಈ ವಿಷಯ ಗೊತ್ತಿದೆ, ಯಾರು ತಪ್ಪು ಮಾಡಿದಾರೆ ಅಂತೇಳಿ ಜಿಲ್ಲಾ ಪ್ರಮುಖರಿಗೂ ಗೊತ್ತಿದೆ. ಆದ್ರೂ ಅವರು ಮತ್ತೆ ಅವ್ರ ಮುಂದೆ ಇಟ್ಕೊಂಡು ಕೆಲಸಗಳು ಮಾಡೋ ಅಂತ ಹಂತಕ್ಕೆ ಹೋಗಿದ್ದಾರೆ. ಹಾಗಾಗಿ ನಾನು ಇದನ್ನು ಅವ್ರ ಗಮನಕ್ಕೆ ತರೋದು ಮತ್ತೆ ಹಿಂದೂ ಸಂಗಮದ ಆಯೋಜಕರಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದೇನಂದ್ರೆ, ನಿಮಗೆ ಯಾವ್ದು ಸತ್ಯ ಗೊತ್ತಿಲ್ಲ ಅನ್ನಂಗಿಲ್ಲ, ಎಲ್ಲ ಸತ್ಯ ಗೊತ್ತೈತೆ. ಗೊತ್ತಿದ್ದು ಆ ಮೋಸಗಾರರನ್ನ ನಯವಂಚಕನ ಜೊತೆ ಇಟ್ಕೊಂಡು ನೀವು ಹೋದ್ರೆ ಸಂಘದ ಬಗ್ಗೆ ಇರೋಂಥ ಗೌರವ ಮತ್ತು ಅದು ಸಾರ್ವಜನಿಕರು ಇರೋಂಥ ಅಂದ್ರೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಇವತ್ತು ಸಂಘ ಪರಿವಾರ ಅಂದ್ರೆ ದೊಡ್ಡದಾದಂತ ಒಂದು ಗೌರವ ಐತೆ. ಇವತ್ತು ವಿಶ್ವನೇ ತಿರುಗಿ ನೋಡೋಂಥ ಮಟ್ಟಕ್ಕೆ ಸಂಘಟನೆ ಬೆಳೆದಿರೋಂಥದ್ದು ನಾವು ಗಮನಿಸ್ತೀವಿ. ಆದ್ರೆ ಈಗ ನಮ್ಮ ತಾಲೂಕಲ್ಲಿ ಅದಕ್ಕೆ ಒಂದು ಕಪ್ಪು ಚುಕ್ಕಿ ಆಗೋದು ಬೇಡ ಅನ್ನೋದೊಂದು ಮನವಿ ನಂದು ಏನಂದ್ರೆ, ಆ ಸಂಗಮ ಆಯೋಜನೆ ಮಾಡಿರೋಂಥ ಕಾರ್ಯಕರ್ತರು ಅವ್ ಅಂತರ್ನ ಹೊರಗಿಟ್ಟು ಆ ಕಾರ್ಯಕ್ರಮ ಮಾಡೋದಕ್ಕೆ ಅದಕ್ಕೊಂದು ಒಳ್ಳೆ ರೀತಿಯ ಒಂದು ಗೌರವ ಬರುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಸಂಘ ಪರಿವಾರದ ಅವರು ಏನು ಹಿಂದೂ ಸಂಗಮ ಆಯೋಜಕರೇನಿದ್ದಾರೆ ಅವರನ್ನ ನಾನು ವಿನಂತಿ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಅದು ಗೊತ್ತಿದೆ ಅವ್ರು ಯಾರು ಅನ್ಯಾಯ ಮಾಡಿದ್ದಾರೆ ತಾಲೂಕಿನ, ನೀವು ಸೇರಿದಂತೆ ನಮ್ಮ ಸ್ನೇಹಿತರಿಗೆ ಇಡೀ ತಾಲೂಕಿಗೆ ಯಾರ್ಯಾರಿಗೆ ಅನ್ಯಾಯ ಮಾಡಿದ್ದಾರೆ, ಏನ್ ದಾರಿ ತಪ್ಪಿಸಿದಾರೆ ಅಂತೆಲ್ಲ ಗೊತ್ತಿದೆ. ಗೊತ್ತಿದ್ರು ಅವ್ರು ಅವ್ರನ್ನ ಮುಂದೆ ಇಟ್ಕೊಂಡು ಈ ರೀತಿಯ ಒಂದು ಕೆಟ್ಟ ಭಾವನೆ ಇರೋಂಥ ವ್ಯಕ್ತಿನಲ್ಲಿ ಇಟ್ಕೊಂಡು ಧರ್ಮದ ವಿಚಾರದಲ್ಲಿ ಅಂದ್ರೆ ಜನಗಳ ದಾರಿ ತಪ್ಪಿಸಬಾರ್ದು ಅನ್ನೋದೊಂದು ನನ್ನ ಮನವಿ. ಹಂಗಾಗಿ ಸಂಘದ ಎಲ್ಲ ಸಾರ್ವಜನಿಕರಿಗೆ ಅವರಿಗೆ ನಮ್ದೊಂದು ಮನವಿ ಏನಂದ್ರೆ, ಸುಮ್ಮನೆ ದಾರಿ ತಪ್ಪಿಸೋಂತ ಏನು ರಾಜಕೀಯ ಪಕ್ಷದ ಅಧ್ಯಕ್ಷ ಕೆಲಸ ಮಾಡ್ತಾರೆ ಆರಾಧ್ಯ ಅಂತಂದೇಳಿ, ಅವ್ರ ವಿಚಾರದಲ್ಲಿ ನೀವು ದಯವಿಟ್ಟು ನಾನು ಮನವಿ ಮಾಡ್ಕೊಳ್ಳೋ. ನನ್ನ ಈಗ 10ರಿಂದ 12 ವರ್ಷದಲ್ಲಿ ಬಹಳ ಒಂದು ವೈಯಕ್ತಿಕ ನೋವುಗಳು ಆಗಿದಾವೆ. ಅದು ಯಾವ್ದನ್ನ ಈಗ ಮತ್ತು ಬೇರೆಯವ್ರಿಗೆ ಅನ್ಯಾಯ ಆಗೋದು ಬೇಡ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಅದನ್ನ ಹೇಳಲಿಕ್ಕೆ ಬಯಸ್ತೇನೆ. ಸಂಘದ ಪ್ರಮುಖರು ಏನು ಹಿಂದೂ ಸಂಗಮದ ಆಯೋಜಕರಿದ್ರೆ ಅವರು ಈ ವಿಚಾರದಲ್ಲಿ ಅದನ್ನ ಗಮನ ಹರಿಸ್ಬೇಕು ಅಂತಂದೇಳಿ ನಾನು ಅಂದ್ರೆ ಅವ್ರ ಮುಂದೆ ಇಟ್ಕೊಂಡು ಮತ್ತೆ ಬೇರೆ ಬೇರೆ ರೀತಿಯ ಸಂಪನ್ಮೂಲ ಕ್ರೋಢೀಕರಣ ಅದ್ರಲ್ಲಿ ಬೇರೆ ಬೇರೆ ದುರುಪಯೋಗ ಪಡಿಸ್ಕೋಬಹುದು ಅನ್ನೋ ಒಂದು ಕಾರಣಕ್ಕೆ ಈ ಇದು ಬೇರೆ ವಿಚಾರಗಳು ಏನಿದೆ ನಮ್ಮ ಮುಂದಿನ ದಿನಗಳಲ್ಲಿ ಒಂದು 15ರಿಂದ 20 ಸಂಚಿಕೆ ಅದನ್ನ ಬಗ್ಗೆನೇ ಬರೆಯಂತ ಒಂದು ಇದು ಆರೋಪಗಳಿದಾವೆ. ಆರೋಪ ಅಂತಂದ್ರೆ ಅದು ಸತ್ಯಕ್ಕೆ ಹತ್ರವಾಗಿರುವಂಥದ್ದು. ಅವ್ರು ಯಾರಿಂದ ಅವ್ರು ಯಾರ್ಯಾರಿಗೆ ಅನ್ಯಾಯ ಮಾಡಿದ್ದಾರೆ, ಯಾರ್ಯಾರಿಗೆ ದಾರಿ ತಪ್ಪಿಸಿದ್ದಾರೆ, ಸರ್ಕಾರಿ ಅಧಿಕಾರಿಗಳು ನೌಕರರನ್ನು ಯಾವ ರೀತಿ ದುರುಪಯೋಗ ಪಡಿಸ್ಕೊಂಡಾರೆ, ಇಲಾಖೆ ಯಾವ ರೀತಿ ದುರುಪಯೋಗ ಪಡಿಸ್ಕೊಂಡಾರೆ, ಎಲ್ಲ ಹಂತ ಹಂತವಾಗಿ ಅದನ್ನ ವೈಯಕ್ತಿಕವಾಗಿ ಈ ಅದು ಸೂಕ್ಷ್ಮವಾಗಿ ಈಗ ಹತ್ರ ಬಂದಿರೋದ್ರಿಂದ ಕಾರ್ಯಕ್ರಮ ಈ ಸಂಕ್ಷಿಪ್ತ ಈ ವಿಚಾರ ಅಷ್ಟೇ ಹೇಳ್ತೀನಿ. ಅದನ್ನ ಹಂತ ಹಂತವಾಗಿ ನಾನು ಮುಂದಿನ ದಿನಗಳಲ್ಲಿ ಪತ್ರಕರ್ತರು ಯಾವುದೇ ನಾನು ಅದನ್ನ ನೇರವಾಗಿ ಬರೀತೀನಿ ಅಂದ್ರೆ ಅವರಿಗೆ ಮಾಹಿತಿನಾರು ಕೊಡ್ತೀವಿ, ಇಲ್ಲ ಅಂದ್ರೆ ನಾನು ಅದಕ್ಕೆ ಯಾವುದೇ ವೈಯಕ್ತಿಕ ಯಾರು ತೊಂದರೆ ಕೊಡೋದು ಬೇಡ ಅಂತೇಳಿ ನಾನೇ ಮುಂದಿನ ದಿನಗಳಲ್ಲಿ ಸ್ಥಳೀಯ ಪತ್ರಿಕೆ ಮಾಡಿ ಇರೋದನ್ನ ಸಾರ್ವಜನಿಕರಿಗೆ ತಿಳಿಸೋಂಥ ಪ್ರಯತ್ನ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ದೀನಿ. ಕತೆ ಆಗಿತ್ತು ಬಡ್ಡಿ ಮತ್ತಣ ಅವರು 34 ತಿಂಗಳ ಮುಂಚೆ ಬೇರೆಯವರಿಗೆ ಕೊಡಿಸಿ ನಾಗರಾಜಿಗೆ ಅನಾರೋಗ್ಯ ಅವರು ದೇವಸ್ಥಾನ ಮುಂದೆ ಹೇಳಿದ್ರು, ನಾಗರಾಜ ಅನಾರೋಗ್ಯ ಇದನ್ನ ಬರೋ ಸ್ಥಿತಿಯಲ್ಲಿ ಇಲ್ಲ ಅಂತೇಳಿ ಅದನ್ನ ಮಾರಾಟ ಮಾಡಿಸಿ ಅದ್ರಾಗ ಹೆಚ್ಚುವರಿ ಹಣ ತಗೊಂಡಾರ 6ರಿಂದ 7 ಲಕ್ಷ ರೂಪಾಯಿ. ಅದನ್ನ ಅವ್ರು ಒಪ್ಕೊಳಕ್ಕೆ ತಯಾರಿಲ್ಲ. ಮತ್ತೆ ನಮಗೆ ಹೆಂಗೆ ನೀವು ಜಮೀನು ಬಿಡಿಸ್ಕೊಂತೀರ ಅಂತ ನನಗೆ ಜೋರು ಅಂದ್ರೆ ಒಂಥರ ಹೆಂಗೆ ಅಂದ್ರೆ ಶೆಡ್ ಹೊಡೆಯೋ ಟೈಪ್ ಮಾಡಿದ್ರು ಅವ್ರು.
ಅಂದರೆ ನೀವು ನೋಂದಣಿ ಮಾಡಿಕೊಟ್ಟಿದ್ರಲ್ಲ, ಅವಧಿ ಮುಗಿದಿತ್ತಾ?
ಮುಗ್ದಿಲ್ಲ, ಅವಧಿ ಮುಗ್ದಿರಲಿಲ್ಲ. ಅದಿನ್ನ ಅವರಿಗೆ ಜುಲೈ 27ರವರೆಗೆ 2027ರವರೆಗೆ ಇತ್ತು. ನಮಗೆ ಮೇಲೆ ನಾವು ಮಾಡ್ಕೊಟ್ಟು ಮಾತುಕತೆ ಮೇಲೆ ಮಾಡಿದ್ದದು 27ರವರೆಗೆ ಇತ್ತು. ಆದ್ರೂ ನಾನು ಮುಂಚೆ ಮಾಡ್ಕೊಂಡು ಫೆಬ್ರವರಿ ಮುಗೀತೆ, ಅದಕ್ಕೆ ಮುಂಚೆ ನಾನು ರಿಜಿಸ್ಟ್ರೇಷನ್ ವಾಪಸ್ ಮಾಡ್ಕೊಳಕಂತೇಳಿ ಅವ್ರಿಗೆ ಹಣ ಮತ್ತು ಬಡ್ಡಿ ಎರಡು ಕೊಟ್ಟು ಇದು ಮಾಡಿಸಿದ್ವಿ.
ಹೇಳಿ ಸರ್. ಸುದ್ದಿಗೋಷ್ಠಿ.
ಅವರು ಇವರು ಕಿರಿಕಿರಿ ಮಾಡಿದ್ರು.